ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವತ್ತು ಬೆಳಬೆಳಿಗ್ಗೆ ಈಗ ಬಿಲ್ಡಿಂಗ್ ಹತ್ರ ಬಂದೆ. ಇವಾಗ ಬಿಲ್ಡಿಂಗ್ ಕೆಲಸ ಎಷ್ಟಾಯಿತು ಅನ್ನೋದನ್ನು ನೋಡೋಣ ಬನ್ನಿ. ಗೃಹ ಪ್ರವೇಶದ ಟೈಮ್ ಅಂತೂ ಹತ್ತಿರ ಬಂದೋಯ್ತು, ಕೆಲಸ ಮಾತ್ರ ಇನ್ನೂ ತುಂಬಾ ಇದೆ. ಇವತ್ತಿನ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಬಿಲ್ಡಿಂಗ್ ಗೋಡೆ ಕಟ್ಟುವಾಗ ಕೆಲಸ ಬೇಗ ಬೇಗ ಆಗಿಬಿಡ್ತಿತ್ತು, ಈವಾಗಲೇ ಜಾಸ್ತಿ ಟೈಮ್ ಬೇಕಾಗತ್ತೆ. ಹಾಗೆಯೇ ನಾವು ಕೂಡ ಇವಾಗಲೇ ಜಾಸ್ತಿ ಇಲ್ಲಿ ಇರಬೇಕಾಗತ್ತೆ. ನಾವಿಲ್ಲಿ ಕಾಂಟ್ರಾಕ್ಟ್ ಕೊಟ್ಟು ಕೆಲಸ ಮಾಡಿಸ್ತಾ ಇಲ್ಲ, ನಾವೇ ನಿಂತು ಮಾಡಿಸ್ತಾ ಇರೋದ್ರಿಂದ ಹಸ್ಬೆಂಡ್ ಕೂಡ ಜಾಸ್ತಿ ಟೈಮು ಇಲ್ಲೇ ಇರಬೇಕಾಗತ್ತೆ. ಇವಾಗ ದೇವ್ರ ಮನೆ ಡೋರ್ ನೋಡಿ ಈ ರೀತಿ ಮಾಡಿಸಿದ್ದೀವಿ.
ಇನ್ನು ಗೃಹ ಪ್ರವೇಶಕ್ಕೆ ಎರಡು ವಾರನೂ ಇಲ್ಲ, ಕೆಲಸ ಇನ್ನೂ ತುಂಬಾ ಇದೆ. ಟೆನ್ಷನ್ ಆಗ್ತಾ ಇದೆ ನಮಗೆ, ಆಗತ್ತೋ ಇಲ್ವೋ, ಕೆಲಸ ಎಲ್ಲ ಮುಗಿಯುತ್ತೋ ಇಲ್ವೋ ಅಂತೇಳಿ ಟೆನ್ಷನ್ ಆಗ್ತಾ ಇದೆ. ಬಾತ್ರೂಮ್ಗೆ ಈ ರೀತಿ ಡೋರ್ ಮಾಡಿಸಿದ್ದೀವಿ. ಹಾಗೆ ದೇವ್ರ ಮನೆ ನೋಡಿ,
ಎಲ್ಲ ಡೋರ್ಗಳೆಲ್ಲ ಆಗಿದೆ, ಪೇಂಟಿಂಗ್ ಆಗಬೇಕು. ಹಾಗೆಯೇ ಕಿಟಕಿ ಕೂಡ ಎಲ್ಲ ಗ್ಲಾಸ್ ಹಾಕಾಗಿದೆ, ಪೇಂಟಿಂಗ್ ಕೂಡ ಆಗಿದೆ ಕಿಟಕಿ ಎಲ್ಲ. ಇನ್ನೂ ಕೂಡ ಕೆಳಗಡೆ ಎಲ್ಲ ಪೇಂಟಿಂಗ್ ಕೆಲಸ ನಡೀತಾನೇ ಇದೆ.
ಗೃಹ ಪ್ರವೇಶ ಟೈಮ್ ಹತ್ತಿರ ಬರ್ತಿದ್ದಂಗೆ ತುಂಬಾ ಟೆನ್ಷನ್ ಆಗ್ತಾ ಇದೆ ನಮಗೆ. ಹಸ್ಬೆಂಡ್ಗಂತೂ ಪಾಪ ಆ ಕಡೆ ಆಫೀಸ್ ಕಡೆ ನೋಡ್ಕೊಳ್ಳೋದ, ಈ ಕಡೆ ಬರೋದ, ಎರಡೂ ಕಡೆ ಓಡಾಡಿ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಇನ್ನೂ ಕೆಲಸ ಮುಗ್ದೇ ಇಲ್ಲ. ರಾತ್ರಿ ಸರಿಯಾಗಿ ನಿದ್ದೆ ಕೂಡ ಬರಲ್ಲ, ಕೆಲಸ ಸರಿಯಾಗಿ ಮುಗ್ದಿಲ್ಲ ಅಂತಂದರೆ ಇನ್ನು ಟೈಮ್ ಇಲ್ವಲ್ಲ ಅಂತೇಳಿ ಟೆನ್ಷನ್ ಆಗ್ತಾ ಇರುತ್ತೆ.
ಇವಾಗಂತೂ ಜಾಸ್ತಿ ಟೈಮು ನಾವು ಇಲ್ಲೇ ಇರಬೇಕಾಗತ್ತೆ, ಎಲ್ಲೂ ಹೊರಗಡೆ ಕರೆಯೋದಿಕ್ಕೂ ಹೋಗೋದಿಕ್ಕೂ ಆಗಲ್ಲ. ಯಾಕೆ ಅಂದರೆ ನಾವೇ ನಿಂತು ಮಾಡಿಸೋದ್ರಿಂದ ಹೆಚ್ಚಿನ ಟೈಮನ್ನು ನಾವು ಇಲ್ಲೇ ಕಳಿಬೇಕಾಗತ್ತೆ. ಹಾಗೆ ಮನೆಗೆ ಹೋದ್ಮೇಲೆ ಮನೇಲಿ ಕೆಲಸ ಇರುತ್ತೆ, ಅಲ್ಲಿ ಇಲ್ಲಿ ಅಂತ ಓಡಾಟ. ಅದರಲ್ಲೂ ಈ ಬೇಸಿಗೆಗಾಲದ ಸೆಕೆ ಅಂತೂ ತುಂಬಾ ಸುಸ್ತು. ಈ ಸರಿ ಅಂತೂ ಬೆಂಗಳೂರಲ್ಲಿ ತುಂಬಾ ಉರಿ ಉರಿ ವಾತಾವರಣ, ತುಂಬ ಸೆಕೆ. ಊರಲ್ಲಂತೂ ಇಷ್ಟು ಸೆಕೆ ಇಲ್ಲ ಈ ಸಾರಿ, ಬೆಂಗಳೂರಲ್ಲೇ ಜಾಸ್ತಿ ಸೆಕೆ ಅಂತ ಹೇಳ್ಬೋದು. ಇಷ್ಟು ಸೆಕೆ ಆದರೂ ಕೂಡ ಮಳೆ ಆಗ್ತಾ ಇಲ್ಲ. ಸದ್ಯಕ್ಕೆ ದೇವ್ರ ದಯೆಯಿಂದ ನೀರಿನ ಸಮಸ್ಯೆ ಒಂದು ಬಂದಿಲ್ಲ ಅನ್ನೋದೇ ಒಂದು ಸಂತೋಷದ ವಿಷಯ ನಮಗೆ. ಐದಾರು ಜನ ಗೃಹ ಪ್ರವೇಶಕ್ಕೆ ಬರ್ತೀನಿ ಅಂತೇಳಿ ಕಮೆಂಟಲ್ಲಿ ಹಾಕಿದ್ರಿ, ಆದರೆ ನಿಮ್ಮ ಅಡ್ರೆಸ್, ಫೋನ್ ನಂಬರ್ ಯಾವುದೂ ಇಲ್ಲ ನನಗೆ. ಮೇಲಲ್ಲೂ ಕಳಿಸಿಲ್ಲ ನೀವು, ಹಾಗೆಯೇ ಇನ್ಸ್ಟಾದಲ್ಲಿ ಕೂಡ ಕಳಿಸಿಲ್ಲ. ಹೇಗೆ ನಾನು ನಿಮಗೆ ಇನ್ವಿಟೇಷನ್ ಕಾರ್ಡ್ ಕೊಡೋದು?
ಮನೆ ಕಟ್ಟೋದು ಅಂದರೆ ಸುಲಭದ ಕೆಲಸ ಅಲ್ಲ ಅಲ್ವಾ? ಅದರಲ್ಲೂ ಈ ದೊಡ್ಡ ಬಿಲ್ಡಿಂಗ್ ಎಲ್ಲ ರೆಡಿ ಆಗಬೇಕು ಅಂತಂದರೆ ತುಂಬಾ ಟೈಮ್ ತಗೊಳುತ್ತೆ.
ಅದರಲ್ಲೂ ಇವಾಗ ಲಾಸ್ಟ್ ಲಾಸ್ಟ್ ಟೈಮಲ್ಲಂತೂ ಒಬ್ಬರು ಬಂದರೆ ಒಬ್ಬರು ಸಿಗೋದಿಲ್ಲ. ವರ್ಕರ್ಸ್ ಕೂಡ ಒಬ್ಬರು ಒಂದು ದಿವಸ ಇದ್ದರೆ ಇನ್ನೊಬ್ರು ಇನ್ನೊಂದು ದಿನ ಇರಲ್ಲ. ಅವ್ರಿಗೆ ಕಾಲ್ ಮಾಡೋದು, ಇವ್ರಿಗೆ ಕಾಲ್ ಮಾಡೋದು, ಟೆನ್ಷನ್ ಆಗ್ತಾನೇ ಇರುತ್ತೆ. ಹಸ್ಬೆಂಡ್ ಅಂತೂ ತುಂಬ ಟೆನ್ಷನ್ ಮಾಡಿಕೊಂಡು ರಾತ್ರಿ ನಿದ್ದೆನೂ ಮಾಡಲ್ಲ. ನನಗೂ ಕೂಡ ಅಷ್ಟೇ ತುಂಬಾ ಟೆನ್ಷನ್ ಆಗ್ತಾ ಇರುತ್ತೆ.
ಮನೆಗೆ ಬರ್ತಿದ್ದಂಗೆ ಹಾಗೆ ಟೆರೆಸ್ ಮೇಲಿರುವಂಥ ಹೂವಿನ ಗಿಡಗಳಿಗೆ ನೀರು ಹಾಕೋಣ ಅಂತ ಬಂದೆ. ನೋಡಿ, ದಾಸವಾಳ ಗಿಡದಲ್ಲಿ ಎಷ್ಟು ಚೆನ್ನಾಗಿ ದಾಸವಾಳ ಹೂವಾಗಿದೆ. ಮೊಗ್ಗುಗಳು ಕೂಡ ತುಂಬ ಚೆನ್ನಾಗಿ ಬಿಟ್ಟಿದೆ, ತುಂಬ ಖುಷಿ ಆಗುತ್ತೆ. ಇದು ನರ್ಸರಿಯಿಂದ ತಂದಿರುವಂಥ ಗಿಡ ಇದು. ಹಾಗೆ ಎಲ್ಲ ಗಿಡದಲ್ಲೂ ಹೂಗಳಿಂದ ತುಂಬಿಕೊಂಡಿದೆ ಇದು. ನೋಡಿ, ರೇನ್ ಲಿಲ್ಲಿ ಎರಡು ಪಾಟಲ್ಲೂ ಕೂಡ ಚೆನ್ನಾಗಿ ಹೂ ಬಿಟ್ಟಿದೆ ಇದು.
ಇವಾಗಂತೂ ತುಂಬ ಬಿಸಿಲಿನ ತಾಪಕ್ಕೆ ನೀರಿಲ್ಲ ಅಂದರೆ ಗಿಡಗಳನ್ನು ಉಳಿಸ್ಕೊಳ್ಳೋದು ತುಂಬಾ ಕಷ್ಟ. ಎಷ್ಟೋ ಮನೆಗಳಲ್ಲಿ ನೀರಿನ ಸಮಸ್ಯೆಯಿಂದ ಹೂವಿನ ಗಿಡಗಳೇ ಹೋಗಿಬಿಟ್ಟಿದೆ ಅಂತೆ. ಪಾಪ ಎಷ್ಟೋ ಜನ ಹೇಳಿದಾಗ ಕೇಳಿ ನನಗೂ ತುಂಬ ಬೇಜಾರಾಯಿತು. ದೇವರ ಅನುಗ್ರಹದಿಂದ ನಮಗೆ ಆ ಸಮಸ್ಯೆ ಸದ್ಯಕ್ಕೆ ಬಂದಿಲ್ಲ, ಬರೋದು ಬೇಡ ಅಂತ ದೇವರ ಹತ್ರ ಕೇಳ್ಕೊಳ್ತೀನಿ. ಸದ್ಯಕ್ಕೆ ಗಿಡಗಳಿಗೆ ನೀರು ಹಾಕುವಂಥ ಒಂದು ಅವಕಾಶ ಇದೆ. ಹಾಗೆ ನಾಗಚಂಪದಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ. ಇದಂತೂ ಮುನ್ನೂರ ಅರವತ್ತೈದು ದಿನವೂ ಹೂ ಬಿಡುತ್ತೆ, ತುಂಬ ಖುಷಿ ಆಗುತ್ತೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಇದನ್ನ ಇಟ್ಕೊಳ್ಳಿ. ಯಾವಾಗಲೂ ಹೂವಿಲ್ಲ ಅಂತಲೇ ಆಗಲ್ಲ, ಪ್ರತಿನಿತ್ಯವೂ ಹೂವಿಂದನೇ ತುಂಬಿಕೊಂಡಿರುತ್ತೆ. ಹಾಗೆ ನೋಡಿ ಇಲ್ಲಿ ಮಿಲಿಬಗ್ ಸಮಸ್ಯೆ ಬಂದುಬಿಟ್ಟಿದೆ. ನಾನು ಊರಿಗೆ ಹೋಗಿದ್ನಲ್ವ, ಒಂದು ನಾಲ್ಕು ದಿವಸ ಹುಳಿ ಮಜ್ಜಿಗೆ ಎಲ್ಲ ಹಾಕಿಲ್ಲ ಅಂದರೆ ಈ ಸಮಸ್ಯೆ ಬಂದುಬಿಡುತ್ತೆ. ಚಳಿಗಾಲದಲ್ಲಿ ಒಣಗಿ ಬಿದ್ದಂಥ ಹೊಂಗೆ ಎಲೆ ಎಲ್ಲ ಚೀಲಗಳಲ್ಲಿ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಅದನ್ನ ಡ್ರಮ್ಮಲ್ಲಿ ಹಾಕಿಬಿಟ್ಟು ಮಜ್ಜಿಗೆ ಎಲ್ಲ ಸುರಿದು ಗೊಬ್ಬರ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಎರಡು ಡ್ರಮ್ ಗೊಬ್ಬರ ರೆಡಿಯಾಗಿದೆ.
ಕಾವೇರಿ ನೀರು ಬರ್ತಾ ಇತ್ತು, ನೋಡೋಣ ಅಂತ ಬಂದೆ ಟ್ಯಾಂಕಲ್ಲಿ ಎಷ್ಟು ನೀರಿದೆ ಅಂತೇಳಿ. ಟ್ಯಾಂಕಲ್ಲಿ ಆಲ್ಮೋಸ್ಟ್ ಮುಕ್ಕಾಲು ಭಾಗದಷ್ಟು ನೀರಿದೆ. ಅದೇ ಒಂಥರ ಸಮಾಧಾನ, ಇಲ್ಲ ಅಂದರೆ ಗಿಡಗಳಿಗೆಲ್ಲ ನೀರು ಹಾಕೋದು ಹೇಗಪ್ಪ ಅಂತ ಚಿಂತೆ ಆಗಿಬಿಡ್ತಿತ್ತು. ಸದ್ಯ ನೀರು ಬರ್ತಾ ಇರೋದು ಒಂಥರ ಖುಷಿ ವಿಷಯ ಅಂತ ಹೇಳ್ಬೋದು. ಇಲ್ಲಾಂದರೆ ಬೆಂಗಳೂರಲ್ಲಿ ನೀರಿನ ಸಮಸ್ಯೆ ತುಂಬ ಕಡೆ ಇದೆ.
ತುಂಬ ಚಿಕ್ಕದಾಗಿ ಬರ್ತಾ ಇದೆ, ಜೋರಾಗಿ ಏನು ಫೋರ್ಸಲ್ಲಿ ಬರ್ತಾ ಇಲ್ಲ, ಚಿಕ್ಕದಾಗಿ ಬರ್ತಾ ಇದ್ರು ಸುಮಾರು ಹೊತ್ತಿನಿಂದ ಬರ್ತಾ ಇದೆ. ಮತ್ತು ಗುಂಡನ್ಗೆ ಇಲ್ಲೇ ಬಾಲ್ಕನಿಲಿ ಊಟ ಕೊಟ್ಟೆ. ಯಾಕೆ ಅಂತಂದರೆ ಹೊರಗಡೆ ಡೋರಲ್ಲಿ ಬೆಕ್ಕು ಬಂದು ಕರೀತಾ ಇದೆ. ಡೋರ್ ಓಪನ್ ಮಾಡಿದ್ರೆ ಅವನು ಆಚೆ ಹೋದರೆ ಡೇಂಜರು, ಅದಕ್ಕೋಸ್ಕರ ಅವನಿಗೆ ಇಲ್ಲೇ ಊಟ ಹಾಕಿದ್ದೀನಿ. ಇವಾಗ ಊಟ ಕೊಟ್ಬಿಟ್ಟು ಇವನ್ನ ಈಗ ಕೆಳಗಡೆ ಕಳಿಸ್ಬೇಕು. ಬೆಳಗ್ಗೆಯಿಂದ ಮನೆ ಕಡೆನೇ ಇದ್ದಾನೆ ಅವನು. ಗುಂಡನ್ನ ಹೊರಗಡೆ ಕಳಿಸಿದ ಮೇಲೆ ಬೆಕ್ಕಿಗೆ ಊಟ ಕೊಡಬೇಕು, ಇಲ್ಲಾಂದರೆ ಗುಂಡ ಏನಾದರೂ ಬೆಕ್ಕಿಗೆ ಕಚ್ಚಿ ಏನಾದರೂ ಮಾಡಿಬಿಟ್ರೆ ಅಂತ ಭಯ. ನೋಡಿ ಇಲ್ಲಿ ಬೆಕ್ಕಿದೆ, ಅದಕ್ಕೆ ಗುಂಡನ್ನ ಇವಾಗ ಊಟ ಕೊಟ್ಬಿಟ್ಟು ಹೊರಗಡೆ ಬಿಟ್ಟು ಬಂದೆ. ಇವಾಗ ಇದಕ್ಕೆ ಊಟ ಕೊಡಬೇಕು.
ಈ ಬೆಕ್ಕು ಹಸಿವೆ ಆದ ತಕ್ಷಣ ಬಾಗಿಲಲ್ಲಿ ಬಂದು ಕರಿತಾ ಇರುತ್ತೆ. ಡೋರ್ ಹತ್ರ ಅಷ್ಟೇ ಬಂದು ನಿಲ್ಲೋದು, ಅದು ಒಳಗಡೆ ಎಲ್ಲ ಬರೋದಕ್ಕೆ ಹೋಗಲ್ಲ. ಇನ್ನೂ ಸ್ವಲ್ಪ ಭಯ ಇದೆ ಅದಕ್ಕೆ. ಆಮೇಲೆ ಊಟ ಕೊಟ್ಟ ಮೇಲೆ ಸುಮ್ಮನಾಗತ್ತೆ. ಇವತ್ತು ರಾಮನವಮಿ. ನಾನು ಅರುಷಿ ಶಾಂತ ಮೇಡಮ್ ಅವ್ರ ಮನೆಗೆ ಗೃಹಪ್ರವೇಶ ಕರೆಯೋಕೆ ಬಂದಿದ್ವಿ. ಅವರು ಮಾವಿನಕಾಯಿ ಚಿತ್ರಾನ್ನ, ಕೋಸಂಬರಿ, ಉದ್ದಿನವಡೆ, ಗಸಗಸೆ ಮತ್ತು ಹೆಸರುಬೇಳೆ ಹಾಕಿ ಮಾಡಿದಂಥ ಪಾಯಸ, ಕರ್ಬೂಜ ಜ್ಯೂಸು, ಮಸಾಲ ಮಜ್ಜಿಗೆ ಎಲ್ಲ ಕೊಟ್ಟಿದ್ದರು. ನಾನು ಕೂಡ ಇವತ್ತು ಮನೆಯಲ್ಲಿ ಚಿತ್ರಾನ್ನ, ಕೋಸಂಬರಿ, ಪಾನಕ ಎಲ್ಲ ಮಾಡಿದ್ದೆ. ವಿಡಿಯೋ ಮಾಡೋದಕ್ಕಾಗಿಲ್ಲ, ತುಂಬಾ ಓಡಾಟದಲ್ಲಿದ್ನಲ್ಲ, ಗಡಿಬಿಡಿಯಲ್ಲಿರೋದ್ರಿಂದ ವಿಡಿಯೋ ಮಾಡೋದಕ್ಕಾಗಿಲ್ಲ ನನಗೆ. ಅವ್ರ ಮನೆ ಈ ನಾಯಿ ಎಲ್ಲ ಕಡೆ ಮುದ್ದು ಮುದ್ದಾಗಿ ಓಡಾಡ್ತಾ ಇತ್ತು, ನಮ್ಮ ಹತ್ರ ಎಲ್ಲ ಬರ್ತಾ ಇತ್ತು. ಇದಕ್ಕೆ ಏಳೆಂಟು ವರ್ಷ ಆಯ್ತಂತೆ, ನೋಡಿದ್ರೆ ಗೊತ್ತೇ ಆಗಲ್ಲ.
ಹಾಗೆ ಗೆಸ್ಟ್ ರೂಮ್ ಅವಸ್ಥೆ ನೋಡಿ, ಎಲ್ಲ ಕಿತ್ತು ಹಾಕಿದ್ದೀನಿ. ಇದೆಲ್ಲ ಮಕ್ಕಳಿಗೆ ಚಿಕ್ಕದಾಗಿರುವಂಥ ಬಟ್ಟೆ, ಇದನ್ನೆಲ್ಲ ಯಾರಿಗಾದರೂ ಕೊಡೋಣ ಅಂತ ಎತ್ತಿಡ್ತಾ ಇದ್ದೀನಿ. ಅರಿಶಿಗೆಲ್ಲ ಚಿಕ್ಕದಾಗಿಬಿಟ್ಟಿದೆ ಇದೆಲ್ಲ.
ಹೊಸ ಬಿಲ್ಡಿಂಗಲ್ಲಿ ಗೃಹ ಪ್ರವೇಶ ಬಂತಲ್ವ, ಅದಕ್ಕೋಸ್ಕರ ಇಲ್ಲೂ ಕೂಡ ಡೀಪ್ ಕ್ಲೀನಿಂಗ್ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.